ನಮಸ್ಕಾರ, welcome to Yallamma kitchen. ನಾನು ಮನೇಲೇ ಹಾಲು ಕಾಯಿಸಿ ಕೆನೆ ತೆಗೆಯೋದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಇದು ಹಾಲು 1 ಲೀಟ್ರ್ ಹಾಲು ಕಾಯಿಸಿದ್ದೀನಿ. ಇದನ್ನು ಫ್ರಿಜ್ಜಿಗೆ ಇಡ್ತೀನಿ. ಹಾಲು ಕಾಯಿಸಿ ಫ್ರಿಜ್ಜಿಗೆ ಇಟ್ಟಿದ್ದೆ, ನೈಟ್ ಪೂರ್ತಿ ಇತ್ತು ನೋಡಿ. ಈ ಥರ ಹಿಂಗೆ ಕೆನೆ ಈ ಥರ ಹಿಂಗಾಗುತ್ತೆ, ರೊಟ್ಟಿ ಬಂದಂಗೆ ಬರುತ್ತೆ. ಇದನ್ನು ಈ ಥರ ತೆಗ್ದಿಡಬೇಕು. ನೋಡಿ, ಈ ರೀತಿ ಎಲ್ಲ ತೆಗ್ದಿದ್ದೀನಿ ಕೆನೆನ. ಫ್ರೀಜರಲ್ಲಿ ಇಟ್ಟಿದ್ದೆ. ಫ್ರೀಜರಲ್ಲಿ ಇಟ್ಟಿದ್ದನ್ನು ತೆಗೆದು ಈ ಥರ ತೆಳ್ಳಗಾಗಬೇಕು. ಗಟ್ಟಿ ಇರುತ್ತೆ ಫ್ರೀಝರಲ್ಲಿದ್ದ, ಗಟ್ಟಿ ಇದ್ದಾಗ ಮಾಡೋಕ್ಕೆ ಹೋಗಬೇಡಿ. ಈ ಥರ ಸ್ಮೂತಾಗಿ ಆಗಬೇಕು. ಈ ಥರ ತೆಗಿತಾ ಇದ್ದೀನಿ ನೋಡಿ ಸ್ಪೂನಲ್ಲಿ, ಆ ರೀತಿ ಆಗಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಬೇಕು. ಒಂದು 5 ನಿಮಿಷ ಹಾಕಬೇಕು. ಬಿಟ್ಟು ಬಿಟ್ಟು ಫಸ್ಟೇ ಬರಲ್ಲ ಬೆಣ್ಣೆ. ಒಂದು 2-3 ಸರಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಹಾಕಬೇಕು, ಆವಾಗ ಬರುತ್ತೆ ನೋಡಿ. ಈ ಥರ ತೊಳಿಬೇಕು ಬೆಣ್ಣೆನ ಒಂದೆರಡು ಸರಿ. ಒಂದೆರಡು ಸರಿ ತೊಳೀರಿ. ಅರ್ಧ ಕೆಜಿ ಬೆಣ್ಣೆ ಬಂದಿದೆ. ಬೆಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಕಾಯ್ತಾ ಇದೆ. ಒಂದು ವೀಳ್ಯದೆಲೆ ಹಾಕ್ತಾಯಿದ್ದೀನಿ, 2 ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ. ಬರ್ತಾ ಇದೆ ನೋಡಿ ತುಪ್ಪ.
ಫುಲ್ಲು ಆ ಥರ ನೊರೆ ಬರಬೇಕು. ಒಂದು ವಾರದಿಂದ ತೆಗ್ದಿದ್ದಿದ್ದು ಹಾಲು, ದಿವಸ ಒಂದೊಂದು ಲೀಟ್ರದ್ದು. ನೋಡಿ, ಮುಕ್ಕಾಲು ಡಬ್ಬಿಯಷ್ಟು ತುಪ್ಪ ಆಗಿದೆ. ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.